ಈಗಾಗಲೇ ಬೇಸಿಗೆ ಆರಂಭವಾಗಿದ್ದು ಬಿಸಿಲಿನ ಬೇಗೆ ದಿನೇ ದಿನೇ ಹೆಚ್ಚುತ್ತಿದೆ. ಬಿಸಿಲ ಜಳ ತಾಳಲಾರದ ಜನರು ತಂಪು ಪಾನೀಯಗಳ ಮೊರೆ ಹೋಗ್ತಿದ್ದಾರೆ. ಇನ್ನು ಎಳನೀರಿನ ಬೆಲೆ ಕೇಳಿ ಹೌಹಾರುವಂತಾಗಿದೆ. ಎಳನೀರು ವರ್ಷ ಪೂರ್ತಿಯೂ ಬಹುತೇಕರ ನೆಚ್ಚಿನ ಪಾನೀಯ. ಅದರಲ್ಲೂ ಬಿಸಿಲಿನ ಬೇಗೆಯಿಂದ ಪಾರಾಗಲು ಜನರು ಆರೋಗ್ಯಯುತ ಎಳನೀರು ಸೇವಿಸ್ತಾರೆ. ಆದರೆ ಎಳನೀರು ಪೂರೈಕೆಯಲ್ಲಿ ವಿಳಂಬದಿಂದಾಗಿ ಬೆಲೆ ಗಗನಕ್ಕೇರಿದೆ. ಅನಿವಾರ್ಯವಾಗಿ ಕೇಳಿದಷ್ಟು ಹಣ ನೀಡಿ ಸೇವಿಸುವಂತಾಗಿದೆ. ಒಂದು ಎಳನೀರಿಗೆ 50 ರೂಪಾಯಿ ಇದ್ದ ಬೆಲೆ ಈಗ 70 ರೂಪಾಯಿಗೆ ಬಂದು ತಲುಪಿದ್ದು, ದಾಹ ತೀರಿಸ್ತಾ ಇದ್ದ ನೈಸರ್ಗಿಕ ಪಾನೀಯವಾದ ಬೆಲೆ ಏಕ್ದಮ್ ಏರಿರೋದು ಜನರಿಗೆ ಹೊರೆಯಾಗುತ್ತಿದೆ. ಬಿಸಿಲಿನ ಜಳ ಹೆಚ್ಚುತ್ತಾ ಇರೋದ್ರಿಂದ ಬೇಡಿಕೆ ಹೆಚ್ಚಾಗಿದ್ದು ಬೆಲೆ ಕೂಡ ಹೆಚ್ಚುತ್ತಿದೆ. 25ರಿಂದ 40 ರೂಪಾಯಿಗಳ ಅಗ್ಗದ ದರ ಎಳನೀರನ್ನ ಆಯ್ಕೆ ಮಾಡುವವರು ಒಂದು ಬಾಯಿಗೆ ಸಿಗುವಷ್ಟು ನೀರು ಸಿಗೋದಿಲ್ಲ, ಕಾಯಿ ಕೂಡ ಸಿಗೋದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ವಾರಗಳ ಹಿಂದೆ ಎಳನೀರಿನ ಬೆಲೆ 35ರಿಂದ 50 ರೂಪಾಯಿಗಳಷ್ಟಿತ್ತು. ಈಗ 50%ರಷ್ಟು ಏರಿಕೆಯಾಗಿದೆ. ಎಳನೀರಿನಲ್ಲಿ ನೀರಿನ ಪ್ರಮಾಣ ಕೂಡ ಕಡಿಮೆಯಾಗಿದೆ.
ಬಾಯಾರಿಕೆಯನ್ನ ತಣಿಸಲು ಬಹುತೇಕರು ಬೇಸಿಗೆಯಲ್ಲಿ ಆಸರೆಯಾಗಿ ಕುಡಿಯುವಂತಹದ್ದು ಎಳನೀರು. ಎಳನೀರಿನಲ್ಲಿ ಆರೋಗ್ಯವರ್ಧಕ ಶಕ್ತಿ ಇದೆ ಅಂತಲೂ ಕೂಡ ವರ್ಷ ಪೂರ್ತಿ ಕುಡಿಯುವವರಿದ್ದಾರೆ. ಆದರೆ ಬೇಸಿಗೆಗಾಲದಲ್ಲಿ ಎಳನೀರಿನ ಮೊರೆ ಹೋಗುವವರು ಹೆಚ್ಚು. ಬಹುತೇಕರು ಎಳನೀರನ್ನ ಕುಡಿತಾ ಇರ್ತಾರೆ. ಆದರೆ ಈ ವರ್ಷ ರಾಜ್ಯದಲ್ಲಿ ಎಳನೀರಿನ ಇಳುವರಿ ಕಡಿಮೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಕಾಯಿಯ ಬೆಲೆ, ಎಳನೀರಿನ ಬೆಲೆ ಬಹುತೇಕವಾಗಿದೆ. ಇಷ್ಟು ದಿವಸ 35ರಿಂದ 50 ರೂಪಾಯಿಗಳವರೆಗೆ ಮೊತ್ತವನ್ನ ನೀಡಿ ಎಳ್ನೀರನ್ನ ಕುಡಿತಾ ಇದ್ದಂತಹ ಜನರು ಈಗ ಏಕ್ದಮ್ 70 ರೂಪಾಯಿ ಕೊಟ್ಟು ಎಳನೀರನ್ನ ಕುಡಿಯಬೇಕಾಗಿದೆ. ಅಂದ್ರೆ 50 ರೂಪಾಯಿ ಇದ್ದಂತಹ ಎಳನೀರಿನ ಬೆಲೆ ಈಗ 70 ರೂಪಾಯಿ, ಅಂದ್ರೆ ಏಕ್ದಮ್ 20 ರೂಪಾಯಿಯನ್ನ ಹೆಚ್ಚಿಸಿ ಎಳನೀರನ್ನ ಮಾರಾಟ ಮಾಡಲಾಗ್ತಾ ಇದೆ. ಈ ರೀತಿ ಜನರು ಬೆಲೆ ಏರಿಕೆ ಆದರೂ ಕೂಡ ಆರೋಗ್ಯದ ಹಿತದೃಷ್ಟಿಯಿಂದ ನೈಸರ್ಗಿಕ ಪಾನೀಯವಾಗಿರುವಂತಹ ಎಳನೀರಿನ ಮೊರೆ ಹೋಗ್ತಾ ಇದ್ದಾರೆ. ಎಳನೀರಿನ ಬೆಲೆ 50 ರೂಪಾಯಿ ಇತ್ತು, ಆದ್ರೆ ಈಗ 70 ರೂಪಾಯಿಗೆ ಬಂದು ತಲುಪಿದ್ದು ದಾಹ ತೀರಿಸ್ತಾ ಇದ್ದಂತಹ ನೈಸರ್ಗಿಕ ಪಾನೀಯದ ಬೆಲೆ ಏಕ್ದಮ್ ಏರಿರೋದು ಜನರಿಗೆ ಹೊರೆಯಾಗ್ತಾ ಇದೆ. ಆದ್ರೂ ಕೂಡ ಜನರು ಆರೋಗ್ಯದ ಹಿತದೃಷ್ಟಿಯಿಂದ ಎಳನೀರನ್ನ ಆಸರೆಯಾಗಿ ಕುಡಿತಾ ಇದ್ದಾರೆ.